ನನ್ನ ಹೆಸರು ಜ್ಯೋತಿ, ಎಜುಕೇಷನ್ ಫಸ್ಟ್ PU. ರಾಜ್ಯದ ಮೂಲಾಂಶಗಳು. ರಾಜ್ಯವು ಮಾನವನ ಅಗತ್ಯವಾದ ಸಂಸ್ಥೆಯಾಗಿತ್ತು. ಪ್ರಾಚೀನ ಭಾರತದ ರಾಜಕೀಯ ತತ್ವಜ್ಞಾನಿಯಾಗಿರುವ ಕೌಟಿಲ್ಯರು ತಮ್ಮ ಗ್ರಂಥವಾದ ಅರ್ಥಶಾಸ್ತ್ರದಲ್ಲಿ ಸಪ್ತಾಂಗ ಸಿದ್ಧಾಂತವನ್ನು ಪ್ರತಿಪಾದಿಸಿ ರಾಜ್ಯವು ಏಳು ಅಂಗಗಳನ್ನು ಹೊಂದಿವೆ. ಅವುಗಳೆಂದರೆ ಸ್ವಾಮಿ, ಅಮಾತ್ಯ, ಜನಪದ, ಕೋಶ, ದುರ್ಗ, ಬಲ ಮತ್ತು ಮಿತ್ರ. ಸಾಮಾನ್ಯವಾಗಿ ರಾಜ್ಯವು ನಾಲ್ಕು ಮೂಲಾಂಶಗಳನ್ನು ಹೊಂದಿರುತ್ತದೆ. ಅವುಗಳೆಂದರೆ ಜನಸಂಖ್ಯೆ, ನಿರ್ದಿಷ್ಟ ಭೂಪ್ರದೇಶ, ಸರ್ಕಾರ, ಪರಮಾಧಿಕಾರ. ಜನಸಂಖ್ಯೆ. ರಾಜ್ಯವೆಂಬ ಸಂಸ್ಥೆ ಮಾನವನ ಒಳಿತಿಗಾಗಿ ಅಸ್ತಿತ್ವಕ್ಕೆ ಬಂದಿದೆ. ಆದ್ದರಿಂದ ಜನರೇ ಇಲ್ಲದ ರಾಜ್ಯವನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ರಾಜ್ಯದ ರಚನೆಯಲ್ಲಿ ಜನತೆ ಅಗತ್ಯವಾದರೂ ಜನಸಂಖ್ಯೆಯ ಪ್ರಮಾಣದ ಬಗ್ಗೆ ಸರ್ವಸಮ್ಮತ ಅಭಿಪ್ರಾಯವಿಲ್ಲ. ಪ್ಲೇಟೋರವರ ಪ್ರಕಾರ ಆದರ್ಶ ರಾಜ್ಯದ ಜನಸಂಖ್ಯೆ 5040 ಇರಬೇಕು. ಚಿಂತಕ ರೂಸೋವರ ಅಭಿಪ್ರಾಯದಲ್ಲಿ ರಾಜ್ಯದ ಜನಸಂಖ್ಯೆ 10,000 ಇರಬೇಕು. ಅರಿಸ್ಟಾಟಲ್ ಅವರ ಅಭಿಪ್ರಾಯದಲ್ಲಿ ಜನಸಂಖ್ಯೆಯು ರಾಜ್ಯ ರಕ್ಷಣೆ ಮಾಡಿಕೊಳ್ಳುವಷ್ಟು ಚಿಕ್ಕದಾಗಿತ್ತು ಮತ್ತು ಆಡಳಿತವನ್ನು ಸಮರ್ಪಕವಾಗಿ ನಡೆಸಿ ಜನರ ಅವಶ್ಯಕತೆಗಳನ್ನು ಪೂರೈಸುವಷ್ಟು ವಿಶಾಲವಾಗಿಯೂ ಇರಬೇಕೆಂದು ಅಭಿಪ್ರಾಯ ಪಟ್ಟಿದ್ದರು. ಆದರೆ ಆಧುನಿಕ ಯುಗದಲ್ಲಿ ಅತಿ ಕಡಿಮೆ ಜನಸಂಖ್ಯೆಯುಳ್ಳ ರಾಜ್ಯವನ್ನು ಊಹಿಸಿಕೊಳ್ಳುವುದು ಕಷ್ಟ ಸಾಧ್ಯ. ಇಂದು ಚೀನಾ 1.45 ಕೋಟಿ, ಭಾರತದ 1.25 ಕೋಟಿ, ಅಮೆರಿಕ ಸಂಯುಕ್ತ ಸಂಸ್ಥಾನ 30.11 ಕೋಟಿ ಇತ್ಯಾದಿ ರಾಜ್ಯಗಳು ಗರಿಷ್ಠ ಪ್ರಮಾಣದ ಜನಸಂಖ್ಯೆಯನ್ನು ಹೊಂದಿತ್ತು. ವ್ಯಾಟಿಕನ್ ನಗರ 25,000, ನೌರು 9,000 ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವುದನ್ನು ಕಾಣಬಹುದು. ಗರಿಷ್ಠ ಜನಸಂಖ್ಯೆ ಮಾನವನ ಸಂಪನ್ಮೂಲ ಶಕ್ತಿ ಸಾಮರ್ಥ್ಯದ ದೃಷ್ಟಿಯಲ್ಲಿ ಅನುಕೂಲಕರವಾದ ಕಡಿಮೆ ಜನಸಂಖ್ಯೆಯು ಬಡತನ, ನಿರುದ್ಯೋಗ ಮತ್ತಿತರ ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ಸಹಕಾರಿಯಾಗಿದೆ. ಅದರಲ್ಲಿ ರಾಜ್ಯ ರಚನೆಯಲ್ಲಿ ಜನಸಂಖ್ಯೆಯ ಪ್ರಮಾಣಕ್ಕಿಂತ ಜನತೆಯ ಗುಣಮಟ್ಟ ಮುಖ್ಯವೆನ್ನಬಹುದು. ಉದಾಹರಣೆಗೆ ಜಪಾನ್ ಸೀಮಿತ ಜನಸಂಖ್ಯೆ ಹೊಂದಿದ್ದರೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಶಕ್ತಿಶಾಲಿ ರಾಜ್ಯವಾಗಿದೆ. ಜೆ.ಎಸ್. ಮಿಲ್ ಪ್ರಕಾರ ಒಂದು ರಾಜ್ಯದ ಶ್ರೇಷ್ಠತೆ ತನ್ನ ಪ್ರಜೆಗಳ ಗುಣಮಟ್ಟವನ್ನು ಅವಲಂಬಿಸಿರುತ್ತದೆ. ಅರಿಸ್ಟಾಟಲ್ ಅವರ ಅಭಿಪ್ರಾಯದಲ್ಲಿ ಉತ್ತಮ ಪ್ರಜೆಗಳು ಉತ್ತಮ ರಾಜ್ಯಗಳು ನಿರ್ಮಿಸಲಾಗುತ್ತದೆ ಎಂದಿದ್ದಾರೆ. ಒಟ್ಟಿನಲ್ಲಿ ರಾಜ್ಯ ರಚನೆಯಲ್ಲಿ ಜನತೆಯ ಗುಣಮಟ್ಟ ಮುಖ್ಯವೇ ಹೊರತು ಅದರ ಪ್ರಮಾಣವಲ್ಲ ಎನ್ನಬಹುದು. ಭೂಪ್ರದೇಶ. ರಾಜ್ಯದ ಮತ್ತೊಂದು ಅಗತ್ಯವಾದ ಅಂಗವೆಂದರೆ ನಿರ್ದಿಷ್ಟ ಭೂಪ್ರದೇಶ. ಭೂಪ್ರದೇಶವು ತನ್ನದೇ ಆದ ನಿರ್ದಿಷ್ಟ ಭೂಮಿ, ಜಲ ಪ್ರವೇಶ ಹಾಗೂ ಸಕಲ ಪರಿಸರವನ್ನು ಹೊಂದಿರುತ್ತದೆ. ನಿರ್ದಿಷ್ಟ ಭೂಪ್ರದೇಶವಿಲ್ಲದೆ ಜನತೆ ರಾಜ್ಯವನ್ನು ಸಂಘಟಿಸಲು ಸಾಧ್ಯವಿಲ್ಲ. ರಾಜ್ಯದ ಸಂಘಟನೆಯಲ್ಲಿ ಒಂದು ನಿರ್ದಿಷ್ಟ ಭೂಪ್ರದೇಶ ಅನಿವಾರ್ಯ ಎಂಬುದು ಅದರ ವಿಸ್ತರಣೆ ಬಗ್ಗೆ ರಾಜಕೀಯ ತಜ್ಞರಲ್ಲಿ ಒಮ್ಮತವಿಲ್ಲ. ಅರಿಸ್ಟಾಟಲ್, ರೂಸೋ ಮುಂತಾದವರು ಸೀಮಿತ ಭೂಪ್ರದೇಶ ಇರಬೇಕೆಂದು ಅಭಿಪ್ರಾಯಪಟ್ಟಿದ್ದರು. ಲಾರ್ಡ್ ಆಕ್ಟನ್, ಟ್ರಾಟ್ಸ್ಕಿ ಮೊದಲಾದವರು ವಿಶಾಲವಾದ ಭೂಪ್ರದೇಶ ಇರಬೇಕೆಂದು ಪ್ರತಿಪಾದಿಸಿದ್ದರು. ಒಟ್ಟಾರೆ ನಿರ್ದಿಷ್ಟ ಭೂಪ್ರದೇಶವಿಲ್ಲದೆ ಜನತೆ ರಾಜ್ಯ ಎನಿಸಿಕೊಳ್ಳಲಾರದು ಎಂಬುದಕ್ಕೆ ಯಹೂದಿಗಳು ಉತ್ತಮ ಉದಾಹರಣೆಯಾಗಿ ನೀಡಬಹುದು. ವಿಶ್ವಾದ್ಯಂತ ಚದುರಿ ಹೋಗಿದ್ದ ಜ್ಯೂಯಿಸ್ ಪ್ಯಾಲೆಸ್ತೇನ್ನಲ್ಲಿ ನೆಲೆಗೊಂಡಾಗ ಮಾತ್ರ ಅವರು ಇಸ್ರೇಲ್ ಅನ್ನು ಕಟ್ಟಲು ಸಾಧ್ಯವಾಯಿತು. ಹಾಗೆಯೇ ಅಲೆಮಾರಿಗಳು, ಬೇಡರು, ಬೆಸ್ತರು, ಜಿಪ್ಸಿಗಳು ನಿರ್ದಿಷ್ಟ ಭೂಪ್ರದೇಶವಿಲ್ಲದೆ ರಾಜ್ಯ ಎನಿಸಿಕೊಳ್ಳಲಾರದು. ರಾಜ್ಯದ ವಿಸ್ತೀರ್ಣ. ಕೆನಡಾದ ವಿಸ್ತೀರ್ಣ, ಅಮೆರಿಕ, ಭಾರತ ಇದೇ ರೀತಿ ಸೀಮಿತ ಭೂಪ್ರದೇಶ. ವ್ಯಾಟಿಕನ್ ನಗರ 0 ಮೈಲಿ, ಮೊನಾಕೊ 0.76 ಚದರ ಮೈಲಿ, ಸ್ಯಾನ್ ಮೆರಿನೊ 24 ಚದರ ಮೈಲಿ ಅಸ್ತಿತ್ವದಲ್ಲಿವೆ. ಅತಿ ಹೆಚ್ಚು ಭೂಪ್ರದೇಶಗಳನ್ನು ಹೊಂದಿರುವ ರಾಜ್ಯಗಳು ನೈಸರ್ಗಿಕ ಸಂಪನ್ಮೂಲಗಳನ್ನು ಹೆಚ್ಚಾಗಿ ಹೊಂದಿರಬಹುದು ಮತ್ತು ಜನರ ವಾಸ್ತವ್ಯಕ್ಕೆ ವಿಶಾಲವಾದ ಭೂಪ್ರದೇಶವನ್ನು ಒದಗಿಸಬಹುದು ಮತ್ತು ಅಂತಾರಾಷ್ಟ್ರೀಯ ಸ್ಥಾನಮಾನಗಳನ್ನು ಗಳಿಸಬಹುದು. ಆದರೆ ರಾಜ್ಯ ತನ್ನ ಆದಾಯದ ಹೆಚ್ಚು ಭಾಗವನ್ನು ರಕ್ಷಣೆಗಾಗಿ ಮೀಸಲಾಗಿಡಬೇಕಾಗುತ್ತದೆ. ಆದರೆ ಸೀಮಿತ ಭೂಪ್ರದೇಶ ಹೊಂದಿರುವ ರಾಜ್ಯಗಳು ಪರಿಣಾಮಕಾರಿ ಆಡಳಿತ, ರಾಜ್ಯ ಹಾಗೂ ಪ್ರಜೆಗಳ ಸುಮಧುರ ಸಂಬಂಧಕ್ಕೆ ಸಹಕಾರವಾಗಿದ್ದು ನೈಸರ್ಗಿಕ ಸಂಪನ್ಮೂಲಗಳಿಂದ ವಂಚಿತರಾಗಿರುತ್ತಾರೆ. ಸರ್ಕಾರ. ಕೇವಲ ಜನಸಂಖ್ಯೆ ಮತ್ತು ಭೂಪ್ರದೇಶದಿಂದ ರಾಜ್ಯ ರಚನೆಯಾಗಲಾರದು. ರಾಜ್ಯದ ಮತ್ತೊಂದು ಮುಖ್ಯ ಮೂಲಾಂಶವೆಂದರೆ ಸರ್ಕಾರ. ಇದರ ಮುಖ್ಯ ಉದ್ದೇಶ ಜನತೆ ಕಲ್ಯಾಣವಾಗಿದ್ದು ಅದನ್ನು ಸಾಧಿಸಲು ಒಂದು ಸಾಧನವಾಗಿದೆ. ಸರ್ಕಾರವು ರಾಜ್ಯದ ಒಂದು ಆಡಳಿತ ಯಂತ್ರ, ಪ್ರತಿನಿಧಿ ಅಥವಾ ನಿಯೋಗಿಯಾಗಿದೆ. ಇದು ಕಾನೂನು ಮತ್ತು ಸುವ್ಯವಸ್ಥೆಯನ್ನು. ಸರ್ಕಾರ ಕೇವಲ ಜನಸಂಖ್ಯೆ ಮತ್ತು ಭೂಪ್ರದೇಶದಿಂದ ರಾಜ್ಯ ರಚನೆಯಾಗಲಾರದು. ರಾಜ್ಯದ ಮತ್ತೊಂದು ಮುಖ್ಯ ಅಂಶವೆಂದರೆ ಸರ್ಕಾರ. ಇದರ ಮುಖ್ಯ ಉದ್ದೇಶ ಜನತೆಯ ಕಲ್ಯಾಣವಾಗಿದ್ದು, ಅದನ್ನು ಸಾಧಿಸಲು ಸರ್ಕಾರವೊಂದು ಸಾಧನವಾಗಿದೆ. ಸರ್ಕಾರವು ರಾಜ್ಯದ ಒಂದು ಆಡಳಿತ ಯಂತ್ರ, ಪ್ರತಿನಿಧಿ ಅಥವಾ ನಿಯೋಗಿಯಾಗಿದೆ. ಇದು ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವ ಕಾರ್ಯನಿರ್ವಹಿಸುತ್ತದೆ. ಆದ್ದರಿಂದ ಬ್ಲೆಚ್ಲಿ ಹೇಳಿದಂತೆ ಸರ್ಕಾರವೇ ಇಲ್ಲದ ರಾಜ್ಯ ಅವಸ್ಥೆ ಮತ್ತು ರಾಜಕತೆಯಿಂದ ನಶಿಸುತ್ತದೆ. ಆಧುನಿಕ ಸರ್ಕಾರವು ಮೂರು ಅಂಗಗಳನ್ನು ಹೊಂದಿದೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಶಾಸಕಾಂಗ ಕಾನೂನುಗಳನ್ನು ರೂಪಿಸುತ್ತದೆ, ಕಾರ್ಯಾಂಗ ಕಾನೂನುಗಳನ್ನು ಜಾರಿಗೊಳಿಸುತ್ತದೆ, ನ್ಯಾಯಾಂಗ ಕಾನೂನಿನ ಅರ್ಥ ವಿವರಣೆ ನೀಡಿ ನ್ಯಾಯ ನಿರ್ವಹಣೆ ಮಾಡುತ್ತದೆ. ರಾಜ್ಯ ರಚನೆಯಲ್ಲಿ ಸರ್ಕಾರವು ಒಂದು ಪ್ರಮುಖ ಅಂಗವಾಗಿದ್ದು, ಅದು ರಾಜಪ್ರಭುತ್ವ ಅಥವಾ ಸಮಾಜವಾದ, ನಿರಂಕುಶ ಅಥವಾ ಪ್ರಜಾಪ್ರಭುತ್ವವನ್ನು ಹೊಂದಿರಬಹುದು. ಒಟ್ಟಿನಲ್ಲಿ ರಾಜ್ಯಕ್ಕೆ ಸರ್ಕಾರ ಮುಖ್ಯವೇ ಹೊರತು ಸರ್ಕಾರ ಪದ್ಧತಿಯಲ್ಲ. ಪರಮಾಧಿಕಾರ. ರಾಜ್ಯದ ಮೂಲಾಂಶಗಳಲ್ಲಿ ಅತಿ ಮುಖ್ಯವಾದ ಮೂಲಾಂಶವೆಂದರೆ ಪರಮಾಧಿಕಾರ. ರಾಜ್ಯದ ಸರ್ವಶ್ರೇಷ್ಠ ಅಧಿಕಾರವೇ ಪರಮಾಧಿಕಾರವಾಗಿದೆ. ಬೋಡಿನ್ ಹೇಳುವಂತೆ ಪರಮಾಧಿಕಾರವು ಸಮಸ್ತ ಪ್ರಜೆಗಳ ಹಾಗೂ ಸಮಾಜದ ಮೇಲೆ ರಾಜ್ಯ ಹೊಂದಿರುವ ಸರ್ವೋಚ್ಚ ಅಧಿಕಾರವಾಗಿದೆ. ಆದ್ದರಿಂದ ಪರಮಾಧಿಕಾರವಿಲ್ಲದ ರಾಜ್ಯವನ್ನು ಊಹಿಸಲು ಅಸಾಧ್ಯ. ಪರಮಾಧಿಕಾರವು ರಾಜ್ಯದ ಹೃದಯ ಅಥವಾ ಆತ್ಮ ಎನ್ನಬಹುದು. ಪರಮಾಧಿಕಾರವು ಎರಡು ಸ್ವರೂಪಗಳನ್ನು ಹೊಂದಿದೆ. ಅವುಗಳೆಂದರೆ ಆಂತರಿಕ ಪರಮಾಧಿಕಾರ, ಬಾಹ್ಯ ಪರಮಾಧಿಕಾರ. ಆಂತರಿಕ ಪರಮಾಧಿಕಾರ: ರಾಜ್ಯವು ತನ್ನ ಭೂಪ್ರದೇಶದಲ್ಲಿ ಸಮಸ್ತ ಜನತೆ, ಸಂಘ ಸಂಸ್ಥೆಗಳ ಮೇಲೆ ಕಾನೂನು ರಚಿಸುವ, ಜಾರಿಗೆ ತರುವ ಮತ್ತು ಅವುಗಳ ಉಲ್ಲಂಘಿಸಿದವರಿಗೆ ಶಿಕ್ಷೆ ನೀಡಲು ಹೊಂದಿರುವ ಅಧಿಕಾರವೇ ಆಂತರಿಕ ಪರಮಾಧಿಕಾರ. ಆಂತರಿಕ ಪರಮಾಧಿಕಾರ ಪ್ರತಿಪಾದಕರು ಜಿ. ಬೋಡಿನ್. ಬಾಹ್ಯ ಪರಮಾಧಿಕಾರ: ಒಂದು ದೇಶ ಮತ್ತೊಂದು ದೇಶದ ಅಧೀನಕ್ಕೆ ಒಳಪಡದೆ ಸ್ವತಂತ್ರ ಸಾರ್ವಭೌಮತ್ವವನ್ನು ಹೊಂದಿದ್ದು, ಬೇರೆ ದೇಶಗಳೊಡನೆ ವಿದೇಶಾಂಗ ನೀತಿಯನ್ನು ಅನುಸರಿಸುವ ತನ್ನ ರಾಷ್ಟ್ರೀಯ ಹಿತಾಸಕ್ತಿಗನುಗುಣವಾಗಿ ಒಪ್ಪಂದಗಳನ್ನು ಮಾಡಿಕೊಳ್ಳುವ ಅಧಿಕಾರವೇ ಬಾಹ್ಯ ಪರಮಾಧಿಕಾರ. ಬಾಹ್ಯ ಪರಮಾಧಿಕಾರ ಪ್ರತಿಪಾದಕರು ಹ್ಯೂಗೋ ಗ್ರೋಷಿಯಸ್. ಇದು ರಾಜ್ಯದ ಸ್ವಾತಂತ್ರ್ಯವನ್ನು ಸ್ಪಷ್ಟಪಡಿಸುತ್ತದೆ. ಅಂದರೆ ರಾಜ್ಯವು ತನ್ನದೇ ಆದ ವಿದೇಶಾಂಗ ನೀತಿಯನ್ನು ಹಾಗೂ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಹೊಂದಿರಲು ಮುಕ್ತವಾಗಿರುತ್ತದೆ. ಉದಾಹರಣೆಗೆ, 1947 ಆಗಸ್ಟ್ 15ರ ಹಿಂದೆ ಬ್ರಿಟಿಷರ ಅಧೀನದಲ್ಲಿದ್ದ ಭಾರತ ಸಾರ್ವಭೌಮ ರಾಜ್ಯವಾಗಿರಲಿಲ್ಲ.
ರಾಜ್ಯದ ಮೂಲಾಂಶಗಳನ್ನು ನಿಮ್ಮ ಸಹಪಾಠಿಗಳು ಇಲ್ಲಿ ವಿವರಿಸಿದ್ದಾರೆ. ಆಕೆ ಸ್ವಲ್ಪ ಫಾಸ್ಟಾಗಿ ಹೋದರು, ಆದರೂ ಕೂಡ ನೀವೆಲ್ಲ ಗ್ಲ್ಯಾನ್ಸ್ ಮಾಡ್ಕೊಂಡಿದ್ದೀರಿ ಅಂದ್ಕೊಳ್ತೇನೆ. ಒಂದು ರಾಜ್ಯದ ಮೂಲಾಂಶಗಳು ಅಂದರೆ ಏನು ಅನ್ನೋದನ್ನು ಅವ್ರು ಹೇಳಲಿಲ್ಲ. ರಾಜ್ಯದ ಮೂಲಾಂಶಗಳು ಅಂದರೆ ಒಂದು ರಾಜ್ಯವನ್ನು ರಾಜ್ಯವೆಂದು ಕರೆಯಬೇಕಾದರೆ ಅದಕ್ಕೆ ಏನೇನು ಇರಬೇಕು, ಅವುಗಳನ್ನು ಮೂಲಾಂಶಗಳು ಅಂತೇಳಿ ಕರೀತಾರೆ. ಒಬ್ಬ ಮನುಷ್ಯನಿಗೆ ಎರಡು ಕಾಲು, ಎರಡು ಕೈ, ಎರಡು ಕಣ್ಣು, ಒಂದು ಮೂಗು, ಒಂದು ಬಾಯಿ, ಇವೆಲ್ಲವೂ ಕೂಡ ಇರ್ತಕ್ಕಂಥ ಒಂದು ಮೂರ್ತಿ ರೂಪವನ್ನು ನಾವು ಹೇಗೆ ಮನುಷ್ಯ ಅಂತೇಳಿ ಕರಿತೇವೋ ಹಾಗೆಯೇ ಒಂದು ರಾಜ್ಯಕ್ಕೆ ಏನೇನು ಇರಬೇಕು ಅನ್ನುವ ವಿಷಯದಲ್ಲಿ ನಮ್ಮ ಭಾರತದ ಪುರಾತನ ಚಿಂತಕನಾದಂಥ ಕೌಟಿಲ್ಯ ತಮ್ಮ ಅರ್ಥಶಾಸ್ತ್ರದ ಸಪ್ತಾಂಗ ಸಿದ್ಧಾಂತ ಎನ್ನುವ ಅಧ್ಯಾಯದ ಅಡಿನಲ್ಲಿ ಒಂದು ರಾಜ್ಯಕ್ಕೆ 7 ಅಂಗಗಳು ಇರಬೇಕು ಅಂತ ಹೇಳಿ ಆತ ಹೇಳಿದ್ದಾನೆ. ಆ 7 ಯಾವ್ಯಾವಮ್ಮ? ಅಲ್ಲಿ ಓದು, 7 ಇದಾವೆ.
ಸ್ವಾಮಿ, ಅಮಾತ್ಯ, ಜನಪದ, ಕೋಶ, ದುರ್ಗ, ಬಲ ಮತ್ತು ಮಿತ್ರ.
ಸ್ವಾಮಿಯನ್, ಅಮಾತ್ಯ, ಜನಪದ, ಕೋಶ, ದುರ್ಗ, ಬಲ ಮಿತ್ರ. ಈ 7 ಅಂಗಗಳು ಇದ್ದರೆ ಅದನ್ನು ನಾವು ರಾಜ್ಯ ಅಂತೇಳಿ ಕರಿಬೋದು ಅಂತ ಹೇಳಿ ಯಾರು ಹೇಳಿದ್ದಾರೆ? ಯಾರು ಹೇಳಿದ್ದಾನೆ? ಕೌಟಿಲ್ಯ ಹೇಳಿದ್ದಾನೆ. ಹಾಗೆಯೇ ಈ ಆಧುನಿಕ ಅರ್ಥದಲ್ಲಿ ಆಧುನಿಕ ಚಿಂತಕರೆಲ್ಲರೂ ಸೇರಿಕೊಂಡು ಒಂದು ರಾಜ್ಯವನ್ನು ನಾವು ರಾಜ್ಯ ಅಂತೇಳಿ ಕರಿಬೇಕು ಎನ್ನುವುದಾದರೆ 4 ಮೂಲಾಂಶಗಳನ್ನು ಅವರಲ್ಲಿ ನಿಗದಿ ಮಾಡಿದ್ದಾರೆ. ಜನಸಂಖ್ಯೆ, ನಿರ್ದಿಷ್ಟ ಭೂಪ್ರದೇಶ, ಸರ್ಕಾರ, ಪರಮಾಧಿಕಾರ. ಈ ಜನಸಂಖ್ಯೆ ಒಂದು ರಾಷ್ಟ್ರಕ್ಕೆ, ಒಂದು ರಾಜ್ಯವನ್ನು ನಾವು ರಾಜ್ಯ ಅಂತೇಳಿ ಕರೆಯಬೇಕಾದ್ರೆ ಒಂದು ರಾಜ್ಯದ ಜನಸಂಖ್ಯೆ ಎಷ್ಟಿರಬೇಕು ಎನ್ನುವುದರ ಬಗ್ಗೆ ಯಾರಲ್ಲೂ ಕೂಡ, ಯಾವ ರಾಜನೀತಿ ಚಿಂತಕರಲ್ಲೂ ಕೂಡ ನಿಖರವಾದಂಥ ಸ್ಪಷ್ಟವಾದಂಥ ಅಭಿಮತಗಳು ಇಲ್ಲ.
ಹಾಗಾಗಿ ಒಬ್ಬೊಬ್ಬರು ಕೂಡ ಒಂದೊಂದು ರೀತಿಯಲ್ಲಿ ಹೇಳ್ತಾ ಹೋಗ್ತಾರೆ. ಜನರಿಲ್ಲದ ರಾಜ್ಯವನ್ನು ನಾವು ಊಹಿಸಲು ಸಾಧ್ಯವಿಲ್ಲ. ರಾಜ್ಯ ಎನ್ನುವುದು ರಚಿಸಲ್ಪಟ್ಟಿರುವುದು ತನ್ನ ಪ್ರಜೆಗಳ ಸರ್ವತೋಮುಖ ಅಭಿವೃದ್ಧಿಯ ಉದ್ದೇಶವನ್ನು ಇಟ್ಕೊಂಡು. ಹಾಗಾಗಿ ರಾಜ್ಯ ಜನಸಂಖ್ಯೆ ಇಲ್ಲದೆ, ಜನರಿಲ್ಲದ ರಾಜ್ಯವನ್ನು ನಾವು ಊಹಿಸಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಅದರಲ್ಲಿ ಪುರಾತನ ಗ್ರೀಕ್ ತತ್ವಜ್ಞಾನಿಯಾದಂಥ ಪ್ಲೇಟೋ ಒಂದು ಕಡೆಗೆ ಹೇಳ್ತಾರೆ, ಒಂದು ರಾಜ್ಯವನ್ನು ನಾವು ರಾಜ್ಯ ಅಂತೇಳಿ ಕರಿಬೇಕು ಎನ್ನುವುದಾದರೆ ಆ ರಾಜ್ಯದಲ್ಲಿ 5040 ಜನರು ಇರಬೇಕು ಅಂತ ಹೇಳಿ. ಈ 5040ರಲ್ಲಿ ಗುಲಾಮರನ್ನ, ಹೆಂಗಸರನ್ನ, ಮಕ್ಕಳನ್ನ, ರೈತಾಪಿ ವರ್ಗದವರನ್ನ, ಆಸ್ತಿ ಇಲ್ಲದವರನ್ನ ಬಿಟ್ಟು ಹಾಕಲಾಗಿತ್ತು ಅನ್ನೋದನ್ನು ಕೂಡ ನಾವು ಗಮನ ಇಟ್ಟು ನೋಡಬೇಕಾಗ್ತದೆ. ಹಾಗಾಗಿ ಈ ವಾದವನ್ನು ನಾವು ಒಪ್ಪಲಿಕ್ಕಾಗೋದಿಲ್ಲ. ಒಂದು ರಾಜ್ಯದ ಪೌರತ್ವವನ್ನು ಆಸ್ತಿಯ ಆಧಾರದ ಮೇಲೆ, ಲಿಂಗದ ಆಧಾರದ ಮೇಲೆ, ವೃತ್ತಿಯ ಆಧಾರದ ಮೇಲೆ ನಿರಾಕರಿಸುವುದು ಕೂಡ ಸರಿಯಾದಂಥ ರಾಜ್ಯ ವ್ಯವಸ್ಥೆಯಾಗಿರಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದುವರೆದು ಜೆ ಜೆ ರೂಸೋ ಅಂತಕ್ಕಂಥ ಫ್ರಾನ್ಸಿನ ಒಬ್ಬ ತತ್ವಜ್ಞಾನಿ ಹೇಳ್ತಾರೆ, ಒಂದು ರಾಜ್ಯವನ್ನು ನಾವು ರಾಜ್ಯ ಅಂತೇಳಿ ಕರಿಬೇಕು ಎನ್ನುವುದಾದರೆ 10,000 ಜನಸಂಖ್ಯೆ ಇರಬೇಕು ಅಂತೇಳಿ. ಇನ್ನು ನಮ್ಮ ರಾಜ್ಯಶಾಸ್ತ್ರದ ಪಿತಾಮಹನಾದಂಥ ಅರಿಸ್ಟಾಟಲ್ರು ಒಂದು ಕಡೆಗೆ ಹೇಳ್ತಾರೆ, ಒಂದು ರಾಜ್ಯವನ್ನು ನಾವು ರಾಜ್ಯ ಅಂತೇಳಿ ಕರಿಬೇಕು ಎನ್ನುವುದಾದರೆ ಆ ರಾಜ್ಯದ ಜನಸಂಖ್ಯೆಯು ಹೆಚ್ಚೂ ಅಲ್ಲದ ಕಡಿಮೆಯೂ ಅಲ್ಲದ ಆ ರಾಜ್ಯವು ತಾನು ಹೊಂದಿರುವ ಸಂಪನ್ಮೂಲಗಳಿಗೆ ಸರಿಹೊಂದುವ ರೀತಿಯಲ್ಲಿ ಇರಬೇಕು ಅಂತೇಳಿ. ಹಾಗಾಗಿ ಆ ರಾಜ್ಯದ ಜನಸಂಖ್ಯೆ ಎಷ್ಟಿರಬೇಕು ಎನ್ನುವುದಕ್ಕಿಂತಲೂ, ಎಷ್ಟು ಇರಬೇಕು ಎನ್ನುವುದಕ್ಕಿಂತಲೂ ಯಾವ ಗುಣಮಟ್ಟದ ಜನಸಂಖ್ಯೆಯನ್ನು ತಾನು ಹೊಂದಿದೆ ಎನ್ನುವುದು ಬಹಳ ಮುಖ್ಯ ಆಗ್ತದೆ. ಜಪಾನ್ ಕಡಿಮೆ ಜನಸಂಖ್ಯೆಯನ್ನು ಹೊಂದಿದ್ದರೂ ಕೂಡ ತಂತ್ರಜ್ಞಾನಯುಕ್ತವಾದಂಥ ಒಂದು ದೇಶವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೊರಹೊಮ್ಮಿರುವುದನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ಇರ್ತಕ್ಕಂಥ ಕಡಿಮೆ ಜನಸಂಖ್ಯೆಯನ್ನು ಇಟ್ಕೊಂಡಿದ್ರೂ ಕೂಡ ಜಗತ್ತಿನ ನಂಬರ್ 1 ದೇಶ ಆಗಿರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇನ್ನು ಭಾರತ ಮತ್ತು ಚೀನಾದಂತಹ ದೇಶಗಳು ಅತಿ ಹೆಚ್ಚಿನ ಜನಸಂಖ್ಯೆಯನ್ನು, ಜನಸಂದಣಿಯನ್ನು ಹೊಂದಿದ್ದರೂ ಕೂಡ ಅಭಿವೃದ್ಧಿಶೀಲ ರಾಷ್ಟ್ರಗಳಾಗಿರುವುದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಸಂಖ್ಯಾತ್ಮಕ ಜನಸಂಖ್ಯೆಗಿಂತ ಗುಣಾತ್ಮಕ ಜನಸಂಖ್ಯೆ ಇರುವುದು ಉತ್ತಮ ಅಂತ ಹೇಳ್ಬೋದು. ಇನ್ನು ನಿರ್ದಿಷ್ಟವಾದಂಥ ಭೂಪ್ರದೇಶ, ಅದು ಭೂಮಿಯನ್ನು ಎಷ್ಟು ಹೊಂದಿರಬೇಕು ಅಂತೇಳಿ, ಆ ನಿರ್ದಿಷ್ಟವಾಗಿ ಎಷ್ಟು ಎಕರೆ, ಎಷ್ಟು ಕಿಲೋಮೀಟರ್ ಭೂಮಿಯನ್ನು ಹೊಂದಿದ್ರೆ ಅದು ಶಕ್ತಿಶಾಲಿ ದೇಶ ಅಥವಾ ಒಂದು ರಾಜ್ಯ, ಒಂದು ಉತ್ತಮ ರಾಜ್ಯ ಅಂತೇಳಿ ಕರಿಬೇಕು. ಇಲ್ಲೂ ಕೂಡ ಒಮ್ಮತವಾದಂಥ ಅಭಿಪ್ರಾಯಗಳಿಲ್ಲ.
ಭಾರತ ದೇಶ ವಿಶಾಲವಾದ ದೇಶ, ಅಮೆರಿಕ ದೇಶ ವಿಶಾಲವಾದ ದೇಶ, ರಷ್ಯಾ ದೇಶ ವಿಶಾಲವಾದಂಥ ದೇಶಗಳು. ಇವೆಲ್ಲ ದೇಶಗಳು ನಂಬರ್ 1 ಆಗಬೇಕಾಗಿತ್ತು. ಆದರೆ ಭಾರತ ದೇಶ ನಂಬರ್ 1 ಆಗಲಿಕ್ಕಾಗಿಲ್ಲ, ರಷ್ಯಾ ನಂಬರ್ 1 ಆಗಲಿಕ್ಕೆ ಆಗಲಿಲ್ಲ. ಅದೇ ಜಪಾನ್, ಮೊರಾಕೊ, ವ್ಯಾಟಿಕನ್ ಸಿಟಿ ಅಂತಹ ಕೆಲವೊಂದು ಚಿಕ್ಕ ಚಿಕ್ಕ ಪ್ರದೇಶಗಳನ್ನು ಹೊಂದಿರತಕ್ಕಂಥ ದೇಶಗಳು ಕೂಡ ತಂತ್ರಜ್ಞಾನಯುಕ್ತ ಶಕ್ತಿಶಾಲಿ ದೇಶಗಳಾಗಿ ಹೊರಹೊಮ್ಮಿರುವುದನ್ನು ನೋಡಿದ್ರೆ ನಾವು ಭೂಮಿಯೂ ಕೂಡ ಇಲ್ಲಿ ಎಷ್ಟಿರಬೇಕು ಎನ್ನುವುದು ಮುಖ್ಯ ಅಲ್ಲ, ಯಾವ ಗುಣಮಟ್ಟದ ಭೂಮಿಯನ್ನು ಅದು ಹೊಂದಿದೆ ಎನ್ನುವುದನ್ನು ಸೂಚಿಸ್ತದೆ ಅಂತೇಳಿ. ಇದಕ್ಕೋಸ್ಕರ ಕೌಟಿಲ್ಯ ಒಂದು ಕಡೆಗೆ ಹೇಳ್ತಾನೆ, ತನ್ನ ಅರ್ಥಶಾಸ್ತ್ರದ ಸಪ್ತಾಂಗ ಸಿದ್ಧಾಂತದ ಮೂರನೆಯ ಅಂಗವಾದಂಥ ಜನಪದದಲ್ಲಿ ಕೌಟಿಲ್ಯ ಹೇಳ್ತಾನೆ, ಆ ಜನ ಮತ್ತು ಪದ ಅಂದರೆ ಜನ, ಆ ದೇಶವು ಹೊಂದಿರುವ, ಆ ರಾಜ್ಯವು ಹೊಂದಿರುವ ಜನಸಂಖ್ಯೆ ಮತ್ತು ಭೂಪ್ರದೇಶ ಎರಡನ್ನೂ ಸೇರಿಸಿ ಆತ ಜನಪದ ಅಂತೇಳಿ ಕರೀತಾನೆ. ಆ ಜನಪದದಲ್ಲಿ ಆತ ಹೇಳ್ತಾನೆ ಆ ಭೂಮಿ ಹೆಂಗಿರಬೇಕು ಅಂತೇಳಿ. ಆತ ಹೇಳ್ತಾನೆ, ನಿತ್ಯ ಹರಿದ್ವರ್ಣ ಕಾಡುಗಳಿಂದ ಕೂಡಿದ, ನಿತ್ಯವೂ ಕೂಡ ವರ್ಷದ 12 ತಿಂಗಳೂ ಕೂಡ ತುಂಬಿ ಹರಿಯುವಂಥ ನದಿಗಳನ್ನು ಹೊಂದಿರಬೇಕು, ನದಿಮುಖಜ ಭೂಮಿಗಳನ್ನು ಹೊಂದಿರಬೇಕು, ಬಯಲು ಪ್ರದೇಶಗಳನ್ನು ಹೊಂದಿರಬೇಕು, ಮೆಕ್ಕಲು ಮಣ್ಣನ್ನು ಹೊಂದಿರುವ ಫಲವತ್ತಾದ ಭೂಪ್ರದೇಶವನ್ನು ಹೊಂದಿರಬೇಕು, ಯಾವುದೇ ರೀತಿಯ ಬೆಳೆಗಳನ್ನು ಬೆಳೆಯಲು ಮತ್ತು ಕೈಗಾರಿಕೆಗಳನ್ನು ನಡೆಸಲು ಸೂಕ್ತವಾದಂಥ ವಾತಾವರಣವನ್ನು ಅದು ಹೊಂದಿರಬೇಕು ಮತ್ತು ದಟ್ಟವಾದ ಅರಣ್ಯ ಪ್ರದೇಶವನ್ನು ಹೊಂದಿರಬೇಕು. ಆ ಅರಣ್ಯದಲ್ಲಿ ಉತ್ತಮ ಗುಣಮಟ್ಟದ ಮತ್ತು ಬೆಲೆ ಬಾಳುವ ಮರಮುಟ್ಟುಗಳನ್ನು ಹೊಂದಿರಬೇಕು ಹಾಗೂ ಅಲ್ಲಿ ಖಗ, ಮೃಗ ಮತ್ತು ಎಲ್ಲ ರೀತಿಯ ಸಂಪತ್ತುಗಳನ್ನು ಹೊಂದಿರಬೇಕು, ಖನಿಜ ನಿಕ್ಷೇಪಗಳನ್ನು ಹೊಂದಿರಬೇಕು, ಚಿನ್ನದ ಗಣಿಗಾರಿಕೆಯನ್ನು ನಡೆಸಲಿಕ್ಕೆ ಯೋಗ್ಯವಾದಂಥ ಗಣಿಗಳನ್ನು ಹೊಂದಿರಬೇಕು. ಇಂತಹ ಒಂದು ಪ್ರದೇಶವನ್ನು ಒಂದು ರಾಜ್ಯ ಹೊಂದಿರಬೇಕು ಅಂತೇಳಿ ಕೌಟಿಲ್ಯ ಹೇಳ್ತಾನೆ. ಹೀಗಾಗಿ ಎಷ್ಟು ಭೂಮಿಯನ್ನು ಹೊಂದಿರಬೇಕು ಎನ್ನೋದು ಮುಖ್ಯ ಆಗಲ್ಲ, ಯಾವ ಗುಣಮಟ್ಟದ ಭೂಮಿಯನ್ನು ನಾವು ಹೊಂದಿದ್ದೇವೆ ಅನ್ನೋದು ಇಲ್ಲಿ ಭಾಳಷ್ಟು ಮುಖ್ಯ ಆಗ್ತದೆ. ಇನ್ನು ಮೂರನೆಯ ಅಂಶ ಸರ್ಕಾರ. ರಾಜ್ಯ ತನ್ನ ಕೆಲಸಗಳನ್ನು ತಾನೇ ಮಾಡಿಕೊಂಡು ಹೋಗುವುದಿಲ್ಲ. ತನ್ನ ಕೆಲಸವನ್ನು ಮಾಡಿಕೊಂಡು ಹೋಗಲಿಕ್ಕಾಗಿ, ಮಾಡಲಿಕ್ಕಾಗಿ ತಾನು ಒಂದು ನಿಯೋಗಿಯನ್ನು, ಒಂದು ಯಂತ್ರಾಂಗವನ್ನು ರಾಜ್ಯ ಹೊಂದಿದೆ. ಅದನ್ನೇ ನಾವು ಸರ್ಕಾರ ಅಂತೇಳಿ ಕರೀತೇವೆ. ಹಾಗಾಗಿ ರಾಜ್ಯದ ನಿಯೋಗಿ, ರಾಜ್ಯದ ಯಂತ್ರಾಂಗ, ರಾಜ್ಯದ ಏಜೆಂಟ್ ಅಂತೇಳಿ ಯಾವುದನ್ನು ಕರಿತೇವೆ? ಸರ್ಕಾರವನ್ನು ಕರೀತೇವೆ. ಈ ಸರ್ಕಾರ ಮೂರು ಅಂಗಗಳನ್ನು ಹೊಂದಿರ್ತದೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳೆಂಬ ಮೂರು ಅಂಗಗಳನ್ನು ಹೊಂದಿರ್ತದೆ. ಶಾಸನಗಳನ್ನು, ಕಾನೂನುಗಳನ್ನು ರಚಿಸುವ ಕೆಲಸವನ್ನು ಆಡಳಿತಕ್ಕೆ ಬೇಕಾಗಿರ್ತಕ್ಕಂಥ ಕಾನೂನುಗಳನ್ನು ರಚಿಸುವ ಕೆಲಸವನ್ನು ಶಾಸಕಾಂಗವು ಮಾಡಿದರೆ, ಶಾಸಕಾಂಗ ರಚನೆ ಮಾಡಿರ್ತಕ್ಕಂಥ ಕಾನೂನುಗಳನ್ನು ಆಡಳಿತದಲ್ಲಿ ಜಾರಿಗೊಳಿಸುವ ಕೆಲಸವನ್ನು ಕಾರ್ಯಾಂಗವು ಮಾಡುತ್ತದೆ. ಇನ್ನು ಶಾಸಕಾಂಗ ರಚಿಸಿದ ಕಾನೂನುಗಳನ್ನು ಕಾರ್ಯರೂಪಕ್ಕೆ ತರುವಾಗ ಯಾವುದಾದರೂ ವ್ಯಕ್ತಿ, ಯಾವುದಾದರೂ ಸಂಘಟನೆ, ಯಾವುದಾದರೂ ಸರ್ಕಾರದ ಕಾನೂನುಗಳು ಅಡ್ಡಿ ಆತಂಕಗಳನ್ನು ಸೃಷ್ಟಿಪಡಿಸುತ್ತಿದ್ದರೆ ಅದನ್ನು ವಿಚಾರಣೆಗೆ ಒಳಪಡಿಸಿ ತಪ್ಪಿತಸ್ಥರೆಂದು ಸಾಬೀತಾದವರಿಗೆ ಶಿಕ್ಷೆಯನ್ನು ವಿಧಿಸುವ ಕೆಲಸವನ್ನು ನ್ಯಾಯಾಂಗವು ಮಾಡುತ್ತದೆ. ಹೀಗೆ ಸರ್ಕಾರವು ತನ್ನ ಮೂರು ಅಂಗಗಳ ಮುಖಾಂತರ ರಾಜ್ಯವನ್ನು ಸುಸ್ಥಿತಿಯಲ್ಲಿ ಇಡಲಿಕ್ಕಾಗಿ ಶ್ರಮಿಸುವ ಒಂದು ಯಂತ್ರಾಂಗವಾಗಿರ್ತದೆ. ಇನ್ನು ನಾಲ್ಕನೆಯ ಅಂಗ ಪರಮಾಧಿಕಾರ. ಯಾರೂ ಪ್ರಶ್ನಿಸಲಾರದ ರಾಜ್ಯಕ್ಕಿರುವ ಶ್ರೇಷ್ಠ ಅಧಿಕಾರವನ್ನು ನಾವು ಪರಮಾಧಿಕಾರ ಅಂತೇಳಿ ಕರೀತೇವೆ. ಈ ಪರಮಾಧಿಕಾರವು ರಾಜ್ಯದ ವಿಶಿಷ್ಟ ಅಧಿಕಾರವಾಗಿರುತ್ತದೆ ಮತ್ತು ರಾಜ್ಯದ ಅತಿ ಮುಖ್ಯ ಮೂಲಾಂಶ ಅಂತೇಳಿ ಕರೆಸಿಕೊಳ್ಳಲ್ಪಡ್ತದೆ. ಇಂತಹ ಪರಮಾಧಿಕಾರ ಎರಡು ಸ್ವರೂಪಗಳನ್ನು ಹೊಂದಿದೆ, ಆಂತರಿಕ ಪರಮಾಧಿಕಾರ ಮತ್ತು ಬಾಹ್ಯ ಪರಮಾಧಿಕಾರ ಅಂತೇಳಿ. ಈ ಆಂತರಿಕ ಪರಮಾಧಿಕಾರ ಎಂದರೆ ರಾಜ್ಯವು ತನ್ನ ಗಡಿ ಪ್ರದೇಶದ ಒಳಗೆ ಇರುವ ಎಲ್ಲ ವ್ಯಕ್ತಿ, ಸಂಘ ಸಂಸ್ಥೆಗಳು ಮತ್ತು ಎಲ್ಲರನ್ನೂ ಒಳಗೊಂಡಂತೆ ಇರತಕ್ಕಂಥವರಿಗೆಲ್ಲರಿಗೂ ಕೂಡ ಅನ್ವಯವಾಗುವಂತೆ ಕಾನೂನುಗಳನ್ನು ರಚಿಸಿ ಆಡಳಿತವನ್ನು ನಡೆಸಲು ಬಳಸುವ ಅಧಿಕಾರವನ್ನು ಆಂತರಿಕ ಪರಮಾಧಿಕಾರ ಅಂತೇಳಿ ಕರಿತೇವೆ. ಇನ್ನು ಬಾಹ್ಯ ಪರಮಾಧಿಕಾರ ಎಂದರೆ ಒಂದು ರಾಜ್ಯ ಅಂತಾರಾಷ್ಟ್ರೀಯ ಸಮುದಾಯದ ಜೊತೆಗೆ ವರ್ತನೆಯನ್ನು ಮಾಡ್ತಾ ಇರಬೇಕಾದ್ರೆ, ಸಂಬಂಧಗಳನ್ನು ಇರಿಸ್ಕೊಳ್ಬೇಕಾದ್ರೆ, ಒಪ್ಪಂದಗಳನ್ನು ಮಾಡ್ಕೊಳ್ತಾ ಇರಬೇಕಾದ್ರೆ ತನ್ನದೇ ಆಗಿರ್ತಕ್ಕಂಥ ವಿದೇಶಾಂಗ ನೀತಿಯನ್ನು ಅನುಸರಿಸುವ ಅಧಿಕಾರವನ್ನು ಹೊಂದಿರುತ್ತದೆ. ಆ ಅಧಿಕಾರವನ್ನು ಬಾಹ್ಯ ಪರಮಾಧಿಕಾರ ಅಂತೇಳಿ ಕರೀತಾರೆ. 1947ನೇ ಇಸುವಿ ಆಗಸ್ಟ್ 15ನೆಯ ತಾರೀಕಿನವರೆಗೆ ಭಾರತ ದೇಶಕ್ಕೆ ಆಂತರಿಕ ಪರಮಾಧಿಕಾರ, ಬಾಹ್ಯ ಪರಮಾಧಿಕಾರಗಳು ಇರಲಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿರ್ಧಾರಗಳನ್ನು ಕೈಗೊಳ್ತಕ್ಕಂಥ ಅಧಿಕಾರ ಭಾರತ ದೇಶಕ್ಕೆ ಇರಲಿಲ್ಲ. 1947 ಆಗಸ್ಟ್ 15ನೆಯ ತಾರೀಕಿನ ನಂತರ ಭಾರತ ದೇಶ ಬಾಹ್ಯ ಪರಮಾಧಿಕಾರ ಮತ್ತು ಆಂತರಿಕ ಪರಮಾಧಿಕಾರವನ್ನು ಪಡೆದು ಒಂದು ಸ್ವತಂತ್ರ ದೇಶವಾಗಿದ್ದನ್ನು ನಾವಿಲ್ಲಿ ಸ್ಮರಿಸಬಹುದಾಗಿರ್ತದೆ.